ನೋಡಿದ್ರಲ್ಲ, ಸುದೀರ್ಘ ಐವತ್ತೆರಡು ವರ್ಷಗಳ ನಂತರ ಇಲ್ಲಿ ಮಹಾ ರಥೋತ್ಸವ ಹಾಗೆ ಜಾತ್ರಾ ಮಹೋತ್ಸವ ನಡೀತು. ಇದು ನಮ್ಮ ಮಂಕಳಲೆ ಇಕ್ಕೇರಿ ಸೀಮೆ ಸಾಗರ ಶಿವಮೊಗ್ಗ ನಮ್ಮ ಶಂಭುಲಿಂಗೇಶ್ವರ ಸ್ವಾಮಿ ದೇವರ ಜಾತ್ರಾ ಮಹೋತ್ಸವ. ಏಪ್ರಿಲ್ ಒಂಬತ್ತನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕು ತನಕ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತು. ಏಪ್ರಿಲ್ ಹನ್ನೆರಡರಂದು ಇಲ್ಲಿ ರಥೋತ್ಸವ ನಡೀತು. ಇದು ಸಾಮಾನ್ಯವಾಗಿ ನಡೆಯುವಂಥ ರಥೋತ್ಸವ ಅಲ್ಲ, ಐವತ್ತೆರಡು ವರ್ಷಗಳ ನಂತರ ನಡೆದಿರುವಂಥ ರಥೋತ್ಸವ. ನೀವು ಜನಗಳ ಸಂಭ್ರಮ, ಅವರ ಕಣ್ಣಲ್ಲಿರೋ ಖುಷಿನ ನೋಡಿದ್ರೆ ನಿಮಗೆ ತಿಳಿಯುತ್ತೆ ಅವರು ಈ ಐವತ್ತೆರಡು ವರ್ಷಗಳ ಕಾಲ ಎಷ್ಟು ಕಷ್ಟಪಟ್ಟಿದ್ರು ಈ ಒಂದು ಸಂದರ್ಭಕ್ಕಾಗಿ ಅಂತ. ಈ ಸಂದರ್ಭದಲ್ಲಿ ನನ್ನ ಸಂಸ್ಕೃತ ಗುರುಗಳಾದ ಗಣಪತಿ ಸರ್ ಒಂದೆರಡು ಮಾತು ಹೇಳಿದ್ದಾರೆ.
ಆರೋಹಣದ ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಮೂವತ್ತರವರೆಗೆ.
ಸುದೀರ್ಘ ಕಾಲದಲ್ಲಿ ಐವತ್ತೆರಡು ವರ್ಷಗಳಾಗಿ ಹೋಯ್ತು.
ಸುದೀರ್ಘ ಐವತ್ತೆರಡು ವರ್ಷಗಳ ನಂತರ
ಇಲ್ಲಿಯ ಆಧ್ಯಾತ್ಮಿಕ ಚೇತನ ಶ್ರೀಧರ ಸ್ವಾಮಿಗಳು ದೇಹ ಬಿಟ್ಟಂತಹ ವರ್ಷ.
ಮೊದಲ ಬಾರಿಗೆ ಶಂಭುಲಿಂಗೇಶ್ವರ ರಥಾರೋಹಣ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ.
ಹಿಂದೆ ನಡೀತಿದ್ದಿದ್ದು ಮಧ್ಯೆ ನಿಂತಾಗ ಶ್ರೀಧರ ಸ್ವಾಮಿಗಳಿಂದಲೇ ಪ್ರಾರಂಭಗೊಂಡಿದ್ದು. ಏನು ದೈವಿ ಸಂಕಲ್ಪವೋ ಗೊತ್ತಿಲ್ಲ, ಐವತ್ತೆರಡು ವರ್ಷಗಳ ಕಾಲ ಅದು ನಿಲ್ತಾ ಬಂತು. ದೇಹ ಬಿಟ್ಟಿದ್ದೇ ಲಾಸ್ಟ್. ಅಷ್ಟರ ಮೇಲೆ ಇಲ್ಲಿ ರಥೋತ್ಸವ ನಡೆದಿಲ್ಲ, ಕೊನೆಗೆ ಏನೂ ನಡೆದಿಲ್ಲ. ಕೊನೆಗೆ ಯುವ ಜನಾಂಗ ಮುಂದೆ ಬಂದು ಏಕೋತ್ಸವ ಅಂತ ಪಲ್ಲಕ್ಕಿ ಉತ್ಸವ ಇದ್ದ ರಥವೂ ಕೂಡ ನಾಶವಾಗೋಯ್ತು. ಇಲ್ಲಿಯ ಹಳೆ ರಥ ಅಲ್ಲಿದೆ, ಅದು ಕೂಡ ಹಾಳಾಗೋಯ್ತು. ಹಾಳಾದ ಮೇಲೆ ಹೊಸ ರಥ ಆಗದೆ ರಥೋತ್ಸವ ಮಾಡಕ್ ಬರೋದಿಲ್ಲ. ಹಾಗಾಗಿ ಈ ವರ್ಷ ಇದು ಹೋದ ವರ್ಷದ ಸಂಕಲ್ಪ. ದೇವಸ್ಥಾನದ ಸಂಕಲ್ಪ ಎಂಟು ವರ್ಷದ ಹಿಂದೆ, ಹತ್ತು ವರ್ಷದ ಹಿಂದೆ ಪ್ರಾರಂಭವಾಗಿದ್ದು. ಏನೂ ಇಲ್ಲ, ಸೊನ್ನೆಯಿಂದ ದೇವಸ್ಥಾನ ಎದ್ದಿದೆ. ಹೆಚ್ಚು ಕಡಿಮೆ ನಾಲ್ಕು ಕೋಟಿ ಐದು ಕೋಟಿ ರೂಪಾಯಿ ಖರ್ಚಾಗಿ ಮಾಡಿ ಇಂತಹ ಸುಂದರ ಶಿಲಾಮಯ ದೇವಸ್ಥಾನ ಆಗಿದ್ದು. ಸೊನ್ನೆಯಿಂದ ಒಂದೇ ಒಂದು ಪೈಸವೂ ಇರಲಿಲ್ಲ. ಅಂದ್ರೆ ದೈವಿ ಸಂಕಲ್ಪ ಹೇಳುವಂತಹದ್ದು ಏನಾದ್ರೂ ಇದ್ರೆ ಅಂತಂದ್ರೆ ಇದನ್ನು ನೋಡಿ ನಂಬಲೇಬೇಕಾಗಿದೆ ಅಂತ. ನಮಗೇನು ನಾವು ಹಣಕ್ಕಾಗಿ ಕಂಡು ಕಂಡವರನ್ನ ಬೇಡಿಲ್ಲ. ಜನತ್ರ ಹೋಗ್ಕೊಂಡು ನಾವು ಇಂತಿಷ್ಟೇ ಕೊಡಿ ಅಂತ ಹೇಳಲಿಲ್ಲ. ಜನರೇ ಸ್ವಯಂ ಆಗಿ ಕೊಟ್ಟಿರುವಂತಹದ್ದು, ಅವರೇ ನಮಗೆ ಕೊಟ್ಟಿದ್ದು, ನಾವು ಬೇಡಿ ತಂದಿದ್ದಲ್ಲ. ಅಂತೂ ಇಷ್ಟು ಸುಂದರವಾದಂತಹ ದೇವಸ್ಥಾನ ಅಂದ್ರೆ ಇದಕ್ಕೆ ಗುರು ಸಂಕಲ್ಪ ಹಿಂದಿತ್ತು ಹೇಳುವುದನ್ನು ನಾವು ನೆನಪು ಮಾಡ್ಕೊಳ್ಬೇಕು. ಇದು ಪುರಾಣ ಕ್ಷೇತ್ರ. ಇದು ವರದ ಕ್ಷೇತ್ರದ ಒಂದು ಭಾಗವಾಗಿ ಮಂಕಾಳಲ್ಲಿ ಬರುತ್ತೆ. ಈ ಬೆಲ್ಟು ಏನಿದೆ ಇದು ವರದ ಕ್ಷೇತ್ರ. ಇಲ್ಲಿಂದ ಸ್ವಲ್ಪ ಆಚೆಗೆ ಹೋಗ್ಬಿಟ್ರೆ ಶರಾವತಿ ಕ್ಷೇತ್ರ ಬರುತ್ತೆ.
ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ಒಳಗೊಂಡ ಪುಸ್ತಕ,
ಹಾಗಾಗಿ ಇದು ವರದ ಕ್ಷೇತ್ರದ ಒಂದು ಭಾಗವಾಗಿದ್ರಿಂದ ಹಿಂದಿನ ಋಷಿ ಮುನಿಗಳ ಸಂಕಲ್ಪವೂ ಇರತ್ತೆ ಅಂತ.
ಅತ್ಯಂತ ಅಪರೂಪದ ಲೇಖನಗಳನ್ನು ಒಳಗೊಂಡಿರ್ತಕ್ಕಂಥ ಪುನರ್ನವ
ಈಗ ನಾವು ಹೇಳುವಂತ ಶಂಭುಲಿಂಗೇಶ್ವರ ದೇವಸ್ಥಾನ ನಿರ್ಮಾಣವಾಗಿ ನೂರ್ ನೂರೈವತ್ತು ವರ್ಷ ಆಯಿತು.
ಸ್ಮರಣ ಸಂಚಿಕೆ ಇನ್ನೂರು ರೂಪಾಯಿ ಮುಖಬೆಲೆಯ ಸ್ಮರಣ ಸಂಚಿಕೆ ಇವತ್ತು ನೂರು ರೂಪಾಯಿಗೆ ಸಿಗ್ತಾ ಇದೆ.
ಅದಕ್ಕೂ ಪೂರ್ವದಲ್ಲಿ ಏನು ದೇವಸ್ಥಾನ ಇತ್ತು, ಅದೇ ಜಾಗದಲ್ಲಿ ಇತ್ತು. ಅಲ್ಲಿ ನಮ್ಗೆ ಕೆಲವು ಕುರುಹುಗಳು ಸಿಕ್ಕಿದ್ವು. ಆ ದೇವಸ್ಥಾನದ ಒಳಗೆ ಹಳೆಯ ದೇವಸ್ಥಾನದ ಕುರುಹುಗಳು ಸಿಕ್ಕಿದ್ವು.
ದಯಮಾಡಿ
ಈಗ ನಮ್ಮಲ್ಲಿ ಪ್ರತಿಷ್ಠೆಯಾಗಿರುವಂತಹ ದೇವಾಲಯ ಲಿಂಗ ಏನಿದೆ ಅದು ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ಹಿಂದಿನ ಲಿಂಗ ಅಂತೂ ಅದು ತುಂಬಾ ನಿರ್ಲಕ್ಷಿತವಾಗಿ ಕೆರೆಯಲ್ಲಿ ಅನಾಥವಾಗಿ ಬಿದ್ದಿತ್ತು. ಮಹಾಮಹಿಮ ಲಿಂಗ ಅಂತ ದೈವ ಚಿಂತನೆಯಲ್ಲಿ ಬಂತು. ಯಾವಾಗ ಆ ಲಿಂಗವನ್ನು ಇಲ್ಲಿ ತಂದು ಕೂರಿಸ್ಬೇಕು ಅಂತ ಸಂಕಲ್ಪವಾಯಿತು, ಅಷ್ಟು ಹೂವೆತ್ತಿದಂತೆ ಇಲ್ಲಿವರೆಗೆ ಕೆಲಸ ಕಾರ್ಯಗಳು ನಡ್ಕೊಂಡು ಬಂದ್ವು. ಒಂದು ಈ ದೇವಸ್ಥಾನದ ಲಿಂಗಕ್ಕನುಗುಣವಾಗಿ ಲಿಂಗಕ್ಕನುಗುಣವಾಗಿ ದೇವಾಲಯ ನಿರ್ಮಾಣ, ಆ ಲಿಂಗದ ರಾಶಿ ನಕ್ಷತ್ರ ಅದರ ಮೇಲೆ, ಇದು ಆರಿದ್ರ ನಕ್ಷತ್ರ ಶಿವ, ಆರಿದ್ರ ನಕ್ಷತ್ರದ ಯೋಗ ಕರಣ ಲಾಭ ವ್ಯಯ ಇವುಗಳ ಆಧಾರದ ಮೇಲೆ ದೇ ರಥದ ನಿರ್ಮಾಣವಾಗುವಂತಹದ್ದು. ಹೇಳ್ಬೋದು ಇನ್ನೂ ಭವ್ಯ ರಥ ಮಾಡ್ಬೋದಲ್ಲ ಅಂತ, ಇಲ್ಲ, ಬರೋದಿಲ್ಲ. ಅದಕ್ಕನುಗುಣವಾಗಿ ಇದು ಇರ್ಬೇಕೇ ಹೊರತು ನಮ್ಮ ಮನಸ್ಸಿಗೆ ಬಂದ ಅಂತ ಯಾವುದೂ ಆಗೋದಿಲ್ಲ. ಅದಕ್ಕೆ ಸಾಕ್ಷಿ ಇದೆ ದೇವಸ್ಥಾನ. ಪ್ರತಿ ಸೆಂಟಿಮೀಟರ್ ಇಕ್ಕೇರಿ ಕೋಲು ಅಂತ ನಾವೇನ್ ಹೇಳ್ತೇವೆ, ಇಕ್ಕೇರಿ ಕೋಲಿನ ಆಧಾರದ ಮೇಲೆ ನಿರ್ಮಾಣಗೊಂಡಂತಹ ದೇವಸ್ಥಾನ.
ದೂರಾದಕ್ಷಿಣೆ ಆಗಮಿಸಿದ ಎಲ್ಲ ಭಕ್ತರು ಪ್ರಸಾದ ಭೋಜನವನ್ನು ಸ್ವೀಕರಿಸಿ ತೆರಳಬೇಕು.
ಇಷ್ಟು ಪರಿಪೂರ್ಣವಾಗಿ ವಾಸ್ತುಬದ್ಧ, ಆಗಮಬದ್ಧ, ಶಾಸ್ತ್ರಬದ್ಧವಾದಂತಹ ದೇವಸ್ಥಾನ ಏನಾದ್ರೂ ಈ ಭಾಗದಲ್ಲಿ ಈ ಕಾಲದಲ್ಲಿ ಇದೆ ಅಂತಂದ್ರೆ ನಮ್ಮ ಮಂಕಾಳ ದೇವಸ್ಥಾನ ಅಂತ ಹೇಳುವಂತಹದ್ದು ಅದನ್ನ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ.
ಯಾರು ಹಾಗೆ ಹೋಗಬೇಡಿ. ಎಂಟು ಮೂವತ್ತಕ್ಕೆ ಸರಿಯಾಗಿ ಪ್ರಸಾದ ಭೋಜನ ಪ್ರಾರಂಭವಾಗ್ತದೆ.
ರಥೋತ್ಸವ ಅಂದ್ರೆ ಹಾಗೆ ದೇವರನ್ನು ಹುಡುಕಿ ನಾವು ಒಳಗೆ ಹೋಗ್ತೇವಲ್ಲ, ಭಕ್ತರನ್ನು ಹುಡುಕಿ ಹೊರಗೆ ಬರುವಂತಹ ಸಂದರ್ಭ ರಥೋತ್ಸವ. ಭವ್ಯ ರಥದಲ್ಲಿ ಏರಿ ದೇವರು ಒಳಗಿನಿಂದ ಹೊರಗೆ ಬರುವಂತಹ ಮಹಾಪರ್ವ. ಇಲ್ಲಿ ಜಾತಿ ಇಲ್ಲ, ಜನಾಂಗ ಇಲ್ಲ, ಎಲ್ಲರೂ ಸೇರ್ಕೊಂಡು ಮಾಡುವಂತಹ ಒಂದು ಅಪರೂಪದ ಕಾರ್ಯಕ್ರಮ ಇದು. ಇಂತಹ ಒಂದು ಶುಭ ಸಂದರ್ಭದಲ್ಲಿ ನಾವಿದ್ದೇವೆ, ಅದು ನಮಗೇ ಸಿಕ್ಕಿದೆ ಹೇಳುವಂತಹದ್ದು ಕೂಡ ಒಂದು ಸಂತೋಷಕ್ಕೆ ತರುವಂತಹ ವಿಚಾರ.
ಖುಷಿ ವಿಷಯ.
ಇನ್ನು ಈ ಕೆಲಸ ಸಿಗೋದಿಲ್ಲ, ಇನ್ನು ಸಾವಿರಾರು ವರ್ಷ ಈ ದೇವಸ್ಥಾನಕ್ಕೆ ಯಾವ ಚ್ಯುತಿಯೂ ಇಲ್ಲ.
ಭಟ್ರೆ, ಮತ್ತೆ ಇದು ಮಳೆ
ಮಳೆ ಲಿಂಗ ಅಂತ ನಾವು ಮೊದಲು ಕೆರೆ ಒಳಗಿತ್ತು. ಆ ಕೆರೆಯಲ್ಲಿದ್ದ ಲಿಂಗಕ್ಕೆ ನಮ್ಮಲ್ಲಿ ಮಳೆ ಬರಲಿದ್ದ ಯಾವ ಕಾರಣದಿಂದ ಆಗಿದೆ ಅಂತ ಗೊತ್ತಿಲ್ಲ. ಅದಕ್ಕೆ ಎರಡನ್ನು ಜೋಡಿಸಿ ಅಲ್ಲೇ ಇರುವಂತಹ ಬಳ್ಳಿ ಕಟ್ಟಿ ಅದ್ರ ಮೇಲೆ ನೀರು ಹಾಕಿದ್ರೆ ಮಳೆ ಗ್ಯಾರಂಟಿ. ಬರೇ ಮಳೆ ಕೇಳಿದ್ವಿ ನಾವು, ಏನು ಕೇಳಿದ್ರನ್ನು ಕೊಡುವಂತಹ ಒಂದು ಭವ್ಯ ಲಿಂಗ ಅಂತ ಪ ದೈವ ಚಿಂತನೆಯಲ್ಲಿ ಬಂತು. ಹಾಗಾಗಿ ಆ ಲಿಂಗವನ್ನು ಬದಲಾಯಿಸ್ಲಿಕ್ಕೆ ಆಗ್ಲಿಲ್ಲ, ಬದಲಾಯಿಸಲೂಬಾರ್ದು ಹೇಳುವಂತಹದ್ದು ಪ್ರಶ್ನೆ ಒಳಗೆ ಬಂದಿತ್ತು. ಈಗ ನಮಗೆ ಎದುರಿಗೆ ಕಾಣುತ್ತೆ, ಸಂಕಲ್ಪ ಮಾತ್ರ ಸಿದ್ಧಿಯಾಗುವಂತಹದ್ದು. ಹೋದ ವರ್ಷದ ಸಂಕಲ್ಪ ಕಡಿಮೆ ಏನಲ್ಲ, ಎಪ್ಪತ್ತೈದು ಲಕ್ಷ ರೂಪಾಯಿ, ದೊಡ್ಡ ಊರೇನಲ್ಲ. ಆದ್ರೆ ಇದು ಸೀಮೆ ಮೀರಿ ಬೆಳೆದು ನಿಂತಹ ದೇವಸ್ಥಾನ. ಹಾಗಾಗಿ ಇಂತಹ ಒಂದು ಭವ್ಯ ರಥ ಈಗ ಬಂದಿದೆ. ಹಿಂಗೆ ಮುಂದ್ ವರ್ಷ ಮತ್ತೊಂದು ಸಂಕಲ್ಪ ಆಗಿದೆ. ಅಲ್ಲಿ ಆ ಚಂದ್ರ ಒಂದು ಕಲ್ಯಾಣ ಮಂಟಪದ ಸಂಕಲ್ಪ ಆಯಿತು. ಆಗಿದ್ದು ಸಾರ್ಥಕ ಆಗೇ ಆಗತ್ತೆ, ಅದು ಕ್ರಿಯಾಬದ್ಧವಾಗೇ ಆಗತ್ತೆ ಹೇಳುವಂತಹದ್ದು ನಮ್ಮ ನಂಬಿಕೆ.
ಕೇಳಿದ್ರಲ್ಲ, ಇಲ್ಲಿರುವ ಲಿಂಗ ಎಷ್ಟು ಹಳೆಯ ಲಿಂಗ ಹಾಗೆ ಎಷ್ಟು ದೈವಿ ಶಕ್ತಿಯನ್ನುಳ್ಳ ಲಿಂಗ ಅಂತ. ಈಗೇನು ನೋಡ್ತಾ ಇದ್ದೀರಾ, ಇದು ಏಪ್ರಿಲ್ ಹನ್ನೊಂದನೇ ತಾರೀಕು ರಾತ್ರಿ ತೆಗೆದಂಥ ವಿಡಿಯೋಗಳು. ನಾಳೆ ಅಂದರೆ ಏಪ್ರಿಲ್ ಹನ್ನೆರಡಕ್ಕಿರುವಂತಹ ಮಹಾರಥೋತ್ಸವಕ್ಕೆ ಎಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದಾರೆ.
ಕಡೆಗೆ ಬೆಳಗ್ಗೆ ಆಗೋದಿಲ್ಲ ಈಗಲೇ.
ಹಾಗೆ ಇಲ್ಲಿ ಜಾತ್ರೆ ಇರುವಷ್ಟು ದಿನಾನೂ ಇಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ರಾತ್ರಿ ಊಟದ ವ್ಯವಸ್ಥೆ ಇತ್ತು. ನಾನಾ ಬಗೆಯ ಅಡುಗೆಗಳ ಜೊತೆಗೆ ಇಲ್ಲಿ ಕಸದ ವಿಲೇವಾರಿ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಕೈ ತೊಳೆಯೋಕ್ಕಾಗಲಿ, ತಟ್ಟೆ ಇಡೋಕ್ಕಾಗಲಿ ಎಲ್ಲ ನೀಟಾಗಿ ಒಂದು ವ್ಯವಸ್ಥೆ ಇತ್ತು. ಹಾಗೆ ನಂತರ ಪಲ್ಲಕ್ಕಿ ಉತ್ಸವ ಕೂಡ ಇತ್ತು, ನೀವು ನೋಡ್ಬೋದು. ಒಂದು ರೌಂಡ್ ಹೋಗಿ ಬಂದರು. ಪಲ್ಲಕ್ಕಿ ಒಳಗಡೆ ದೇವರು ಹಾಗೆ ಶ್ರೀಧರ ಸ್ವಾಮಿಗಳ ಫೋಟೋ ಕೂಡ ಇತ್ತು. ಹಾಗೆ ಪಲ್ಲಕ್ಕಿನ ಇಡ್ಲಿಕ್ಕಾಗಿಯೇ ಇಲ್ಲಿ ಉತ್ಸವ ಕಟ್ಟೆ ಅಂತ ಇದೆ. ಒಂದು ರೌಂಡ್ ಹೋಗಿ ಬಂದಮೇಲೆ ಇಲ್ಲಿ ಆ ಪಲ್ಲಕ್ಕಿನ ಇಟ್ಟರು.
ಪಲ್ಲಕ್ಕಿ ಉತ್ಸವ ಆದಮೇಲೆ ಐವತ್ತೆರಡು ವರ್ಷಗಳ ಹಿಂದೆ ಪಲ್ಲಕ್ಕಿ ಉತ್ಸವ ಆದಮೇಲೆ ಯಾರು ಮನೆಯವರು ಪಾನಕನ ಹಂಚಿದ್ರು ಅವರು ಇವಾಗ ಮತ್ತೆ ಪಾನಕನ ಹಂಚಿದ್ರು. ಅವರ ಹಿಂದಿನವರು ಪಾನಕ ಹಂಚಿರೋ ಆ ಫ್ಯಾಮಿಲಿಯವರೇ ಹಂಚಿದ್ರು ಎಲ್ಲರಿಗೂ. ನಾನು ಕೂಡ ಪಾನಕ ಕುಡ್ದೆ.
ಈಗ ಮತ್ತೆ ಅದೇ ರೀ ರೀ ಈಗ ಹಿಂದೆ ಅವರ ಅಜ್ಜನ ಅವರು, ಅವರ ಅಪ್ಪ ಅಜ್ಜ ಅವರ ಚಿಕ್ಕಪ್ಪ
ಐವತ್ತೆರಡು ವರ್ಷಕ್ಕೆ ಹಿಂದೆ ಮಾಡಿದ್ದು. ಹಾ ಹಾ
ಅವ್ರು ಮಾಡಿದ್ನ ಇವರು ಪ್ರತೀತಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಅವರು ಮಾಡಿದ್ದು. ಈ ಹಾ ಈಗ ಮತ್ತೆ ಆ ಇದನ್ನ ಮತ್ತೆ ಇದಾಗ್ತದೆ.
ಇವರು ಇಷ್ಟೊಂದೆಲ್ಲ ಕೆಲಸ ಮಾಡಿದಾರಲ್ಲ, ಅದು ಹೇಳುವಾಗ್ಲೂ ಚೆನ್ನಾಗಿರುತ್ತೆ. ರಥೋತ್ಸವದ ಹಿಂದಿನ ದಿನ ರಥಕ್ಕೆ ಅಲಂಕಾರ ಆಗಿರ್ಬೋದು, ಹಾಗೆ ದೇವಸ್ಥಾನಕ್ಕೆ ಎಲ್ಲ ಪ್ರತಿಯೊಂದು ಸಿದ್ಧತೆಗಳನ್ನ ಮಾಡಿಕೊಂಡ್ರು. ಹಾಗೆ ಇಲ್ಲಿ ದಿನ ಇಲ್ಲಿ ವೇದಿಕೆ ಕಾರ್ಯಕ್ರಮಗಳಿತ್ತು. ಮಕ್ಕಳಿಂದ ಕರಾಟೆ ಆಗಿರ್ಬೋದು, ಭರತನಾಟ್ಯ, ಯಕ್ಷಗಾನ, ಹಾಗೆ ಸುಮಾರು ಹಲವಾರು ಕಲಾವಿದರು ಸಾಗರ ಸುತ್ತಮುತ್ತದವರು ಎಲ್ಲರೂ ಇಲ್ಲಿ ಬಂದು ಒಂದು ಪ್ರೋಗ್ರಾಮ್ನ ಕೊಟ್ಟರು. ಹಾಗೆ ಜನಗಳು ಕೂಡ ಅಷ್ಟೇ ಉತ್ಸಾಹದಿಂದ ಎಲ್ಲದರಲ್ಲೂ ಪಾಲ್ಗೊಂಡ್ರು. ಹಾಗೆ ಇಲ್ಲಿ ಐವತ್ತೆರಡು ವರ್ಷಗಳ ನಂತರ ಏಪ್ರಿಲ್ ಹನ್ನೆರಡನೇ ತಾರೀಕು ಮಹಾ ರಥೋತ್ಸವ ನಡೀತು. ಇದು ನೋಡ್ತಾ ಇದ್ದೀರಲ್ಲ, ಇದು ಏಪ್ರಿಲ್ ಹನ್ನೆರಡನೇ ತಾರೀಕಿಂದು ವಿಡಿಯೋ. ಹಾಗೆ ಏಪ್ರಿಲ್ ಹನ್ನೆರಡನೇ ತಾರೀಕು ನನ್ನ ಹುಟ್ಟಿದ ಹಬ್ಬ. ಸೊ ಹಾಗಾಗಿ ಇವತ್ತು ನಾನು ಈ ಕಾರ್ಯದಲ್ಲಿ ಪಾಲ್ಗೊಳ್ತಿರೋಕ್ಕೆ ತುಂಬಾ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳ್ಬೋದು. ಐವತ್ತೆರಡು ವರ್ಷಗಳ ಹಿಂದೆ ರಥೋತ್ಸವದಲ್ಲಿ ಪಾಲ್ಗೊಂಡಿರುವಂಥ ಮಕ್ಕಳು ಹಾಗೆ ಹುಡುಗರು ಇವತ್ತು ಅವರ ಮಕ್ಕಳು ಹಾಗೆ ಮೊಮ್ಮಕ್ಕಳ ಜೊತೆ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ ರಥೋತ್ಸವನ ರಥನ ಎಳಿಲಿಕ್ಕೆ. ಐವತ್ತೆರಡು ವರ್ಷಗಳ ಹಿಂದೆ ಇದ್ದಂತಹ ರಥ ಇದು. ಇದನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ, ಹಳೆಯ ರಥ. ನಾನು ಆವಾಗಲೇ ಹೇಳಿದ ಹಾಗೆ ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿರುವಂಥ ವ್ಯವಸ್ಥೆ ಮಾಡಿದ್ದಾರೆ. ಹೊಸ ರಥ ಕೂಡ ಇಡಲಿಕ್ಕೆ ರಥದ ಸ್ಥಳ ಅಂತ ಹೇಳಿ ಒಂದು ನಿರ್ಮಾಣ ಮಾಡಿದ್ದಾರೆ. ಬೆಳಗ್ಗೆ ಸುಮಾರು ಒಂಬತ್ತು ಒಂಬತ್ತು ಕಾಲು ತನಕ ಇಲ್ಲಿ ತಿಂಡಿ ವ್ಯವಸ್ಥೆ ಇತ್ತು.
ದೇವಸ್ಥಾನ.
ನಾವಿಲ್ಲಿ ಎಲ್ಲರೂ ತಿಂಡಿನ ತಿನ್ಕೊಂಡು ನಂತರ ರಥೋತ್ಸವದಲ್ಲಿ ಪಾಲ್ಗೊಳ್ಳೋಕ್ಕೆ ಹೋದ್ವಿ.
ನೂತನ ರಥದ ಲೋಕಾರ್ಪಣೆಯನ್ನು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಮಾಡಿದ್ರು.
ನೂತನ ರಥದ ಲೋಕಾರ್ಪಣೆ ಈಗಾಗಲೇ ಪರಮಪೂಜ್ಯ ರಾಘವೇಶ್ವರ ಭಾರತಿ ಸ್ವಾಮಿಗಳವರು ಮಾಡಿದ್ದಾರೆ. ರಥಕ್ಕೆ ದ್ವಾರಕ್ಕೆ ಒಂದು ದೊಡ್ಡ ಹಾರವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಗಣಪತಣ್ಣ ಅವರು ದಯಮಾಡಿ ಇದನ್ನ ತೆಗೆದುಕೊಳ್ಬೇಕು. ಮತ್ತಿಕೊಪ್ಪ ಗಣಪತಣ್ಣ ಅವರು ಈ ಹಾರವನ್ನ ಒಕ್ಕಲಿಗ ಸಮಾಜ ರಥ ಇದು ನೂರ ಇಪ್ಪತ್ತೊಂಬತ್ತು ದೇಶದ ನಾನಾ ಕಡೆಯ ದೇವಸ್ಥಾನಗಳಲ್ಲಿ ರಥವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಅಂತೆಯೇ ನಮ್ಮ ದೇವಸ್ಥಾನಕ್ಕೂ ನೂತನ ರಥವನ್ನ ನಿರ್ಮಿಸಿಕೊಟ್ಟಿದ್ದಾರೆ.
ನೋಡ್ತಾ ಇದ್ದೀರಲ್ಲ ಹೇಗೆ ಐವತ್ತೆರಡು ವರ್ಷಗಳ ನಂತರ ಇಲ್ಲಿ ಮಹಾ ರಥೋತ್ಸವ ನಡೀತಾ ಇದೆ ಅಂತ. ನಾನಿಲ್ಲಿ ಒಂದು ವಿಡಿಯೋದಲ್ಲಿ ನಿಮಗೆ ಇಲ್ಲಿನ ದೇವಸ್ಥಾನ ಹಾಗೆ ನಾವು ಹೇಗೆ ಇಲ್ಲಿ ರಥೋತ್ಸವ ನಡೀತು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಇಲ್ಲಿ ಪಾಲ್ಗೊಂಡಿರುವಂತ ನಾವೇ ಧನ್ಯರು ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಮಂಕಳಲೆ ಶಂಭುಲಿಂಗೇಶ್ವರ ಸ್ವಾಮಿ ದೇವರ ಜಾತ್ರಾ ಮಹೋತ್ಸವ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಶ್ರೀ ಕೃಷ್ಣ.